ಲೋಕ ಸಮರದ ಹೊತ್ತಲ್ಲೇ ರಾಜ್ಯಕ್ಕೆ ಚುನಾವಣಾ ಚಾಣಕ್ಯ ಎಂಟ್ರಿ ಆಗಿದ್ದಾರೆ. Amit Shah ಭೇಟಿ ಬಹಳ ಮುಖ್ಯವಾಗುತ್ತೆ. ಲೋಕಸಭಾ ಚುನಾವಣೆಗೆ ದಿನಗಣನೆ ಸ್ಟಾರ್ಟ್ ಆಗಿದೆ. ಏನೇನು ಡೇಟ್ಗಳು ಅನೌನ್ಸ್ ಆಗೋದಕ್ಕೆ ಎಲ್ಲ ರೀತಿಯಾದಂಥ ಪ್ರಿಪರೇಷನ್ಗಳು ಆಗ್ತಿರುವಂತಹ ಸಂದರ್ಭದಲ್ಲಿ Amit Shah ಅವರ ರಾಜ್ಯ ಪ್ರವಾಸ ಏನಿದೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯ ತವರು ಜಿಲ್ಲೆಯಿಂದಲೇ ರಣಕಹಳೆಯನ್ನು ಹೊತ್ತಿದ್ದಾರೆ Amit Shah. ಸಿದ್ದರಾಮಯ್ಯ ತವರು ಜಿಲ್ಲೆಯಿಂದಲೇ ಚುನಾವಣಾ ಕಹಳೆ. ಮೈಸೂರಿನಲ್ಲಿಂದು Amit Shah back to back ಮೀಟಿಂಗ್ಗಳಿವೆ. 4 ಕ್ಲಸ್ಟರ್ಗಳ ಜೊತೆಗೆ ಮೀಟಿಂಗ್. ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಕ್ಷೇತ್ರ ಸಭೆಯಲ್ಲಿ ಸಂಸದರು, ಶಾಸಕರು, ಮಾಜಿ ಶಾಸಕರು ಇವರೆಲ್ಲರೂ ಕೂಡ ಸೇರಿದ ಹಾಗೆ ಟಿಕೆಟ್ ಆಕಾಂಕ್ಷಿಗಳು ಕೂಡ ಸಭೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಯಾಕಂದ್ರೆ Karnataka ಬಹಳ ಮುಖ್ಯ. ದಕ್ಷಿಣದ ರಾಜ್ಯಗಳಲ್ಲಿ Karnataka ದಲ್ಲಿ ಅತಿ ಹೆಚ್ಚು ಕ್ಷೇತ್ರವನ್ನ ಗೆಲ್ಲೋದು ಬಿಜೆಪಿಯ ಮುಂದಿರುವಂತಹ ಟಾರ್ಗೆಟ್. ಯಾಕಂದ್ರೆ ಕಳೆದ ಚುನಾವಣೆ ಒಂದು ದೊಡ್ಡ ಸಕ್ಸಸ್ ಅನ್ನ ಲೋಕಸಭಾ ಚುನಾವಣೆ ಬಿಜೆಪಿಗೆ ಕೊಟ್ಟಿತ್ತು. ಅದೇ ಒಂದು ಸಕ್ಸಸ್ ರೇಟನ್ನ ಮುಂದುವರಿಸಬೇಕು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಹೌದು, ವಿಧಾನಸಭಾ ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ, ಆದರೆ ದೊಡ್ಡ ಮಟ್ಟದಲ್ಲೇ ಹಿನ್ನಡೆ ಆಗಿದೆ. ಆದರೆ ಅದನ್ನೆಲ್ಲ ಕೂಡ ಏನೇನು ತಪ್ಪುಗಳೆಲ್ಲ ಆಗಿದ್ವು ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ. ಸೊ ಇವತ್ತು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ನಡೆಸ್ತಾ ಇದ್ದಾರೆ Amit Shah. ನಿನ್ನೆ ಲೇಟ್ ನೈಟ್ Amit Shah ಅವರ ಎಂಟ್ರಿ ಆಯಿತು. ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಕ್ಷೇತ್ರ ಇಲ್ಲಿ ಯಾರಿಗೆ ಟಿಕೆಟನ್ನು ಕೊಡಬೇಕು ಹಳೆ ಮೈಸೂರು ಭಾಗದಲ್ಲಿ, ಸೊ ಇದರ ಬಗ್ಗೆ ಇವತ್ತು ಒಂದಷ್ಟು ಚಿಂತನ ಮಂಥನ ನಡೆಯುತ್ತೆ. ಚಾಮುಂಡೇಶ್ವರಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಲಿದ್ದಾರೆ Amit Shah. ಅಲ್ಲಿಂದಲೇ ರಾಜ್ಯದ ಚುನಾವಣಾ ಪ್ರವಾಸ ಆರಂಭ ಆಗ್ತಿದೆ. ಸೊ ಪೂಜೆ ಸಲ್ಲಿಸಿ ಮಂಡಕಳ್ಳಿ ಏರ್ಪೋರ್ಟ್ಗೆ ತೆರಳುವಂಥ Amit Shah. ಸೊ ನಿನ್ನೆ ಅಷ್ಟೇ ಅವ್ರನ್ನ ಬರ್ಮಾಡ್ಕೊಳ್ಳಾಯಿತು. ಇವತ್ತು ಬಹಳ ಮೀಟಿಂಗ್ಗಳು ನಡೀಲಿವೆ.